ರಾಜ್ಯದಲ್ಲಿ ಮುಂಗಾರು ಆರಂಭವಾಗಿದ್ದರೂ ಕೋಲಾರದ ಶೃಂಗ ಪರ್ವತ ಶ್ರೇಣಿಯಲ್ಲಿರುವ ಆರು ಗ್ರಾಮಗಳಲ್ಲಿ ನೀರಿಗಾಗಿ ತೀವ್ರ ಹಾಹಾಕಾರ ಎದುರಾಗಿದೆ. ಬರದಿಂದ ಇಲ್ಲಿನ ಜಲಮೂಲ ಸಂಪೂರ್ಣವಾಗಿ ಬತ್ತಿಹೋಗಿದೆ. ರೈತರು ನಿತ್ಯ ಮಳೆಗೆ ಎದುರು ನೋಡುತ್ತಿದ್ದು, ಕುಡಿಯುವ ನೀರಿಗೂ ಬರ ಎದುರಾಗಿದೆ. ಬಾವಿಯೊಳಗೆ ಇಳಿದು ತಳದಲ್ಲಿ ಬತ್ತಿರುವ ನೀರನ್ನು ಬಳಸುತ್ತಿದ್ದು, ಇತ್ತೀಚಿನ ದಿನಗಳಲ್ಲಿ ಬಾವಿಯ ನೀರು ಸಂಪೂರ್ಣ ಬತ್ತಿ ಹೋಗಿದ್ದು, ಬೆಟ್ಟದ ನಿವಾಸಿಗಳು ಹೊರಗಿನ ಗ್ರಾಮಗಳಿಂದ ನೀರು ತರಬೇಕಾಗಿದೆ. ಗ್ರಾಮಸ್ಥರಿಗೆ ಕುಡಿಯುವ ನೀರು ಒದಗಿಸಬೇಕಾದ ಗ್ರಾಮ ಪಂಚಾಯಿತಿಯಿಂದ ಬೆಂಬಲ ದೊರೆತಿಲ್ಲ. ಇದುವರೆಗೂ ಕುಡಿಯುವ ನೀರು ಪೂರೈಸಿಲ್ಲ. ಮುಂಗಾರು ಮಳೆ ಮತ್ತಷ್ಟು ವಿಳಂಬವಾದರೆ ಮುಂದಿನ ದಿನಗಳಲ್ಲಿ ಈ ಭಾಗ ಮಾತ್ರವಲ್ಲದೆ ಜಿಲ್ಲೆಯ ಸುಮಾರು ಎಪ್ಪತ್ತು ಗ್ರಾಮ ನಿವಾಸಿಗಳು ನೀರಿನ ಸಮಸ್ಯೆ ಎದುರಿಸುವುದು ಖಚಿತ ಎಂಬುದು ಅಧಿಕಾರಿಗಳ ಅಭಿಪ್ರಾಯವಾಗಿದೆ.
ಇಡೀ ರಾಜ್ಯದಲ್ಲಿ ಬರಗಾಲ ಬಂದಿದೆ. ಅದರಲ್ಲೂ ಕೋಲಾರ ಜಿಲ್ಲೆ ತುಂಬ ಭೀಕರವಾದಂಥ ಬರಗಾಲ ಇದೆ. ಯಾಕೆಂದರೆ ಹಿಂದಿನ ವರ್ಷ ಇವತ್ತು ಮಳೆ ಆಧಾರಿತ ಬೆಳೆಗಳನ್ನು ಇವತ್ತು ರಾಗಿ ಆಗ್ಬೋದು, ಜೋಳ ಆಗ್ಬೋದು, ಬೇರೆ ಬೇರೆ ಬೆಳೆಗಳನ್ನು ಇವತ್ತು ನಾವು ಬೆಳೀಲಿಕ್ಕೆ ಒಂದು ಪ್ರಯತ್ನವನ್ನು ಪಟ್ವಿ.
ದೂರದರ್ಶನದೊಂದಿಗೆ ರೈತ ವೆಂಕಟೇಶ್, ಕಳೆದ ಬಾರಿಯೂ ಮಳೆ ಬೆಳೆ ಇಲ್ಲದೆ ರೈತರು ಕಂಗಾಲಾಗಿದ್ದರು. ಈ ಬಾರಿಯೂ ಅದೇ ಪರಿಸ್ಥಿತಿ ಮುಂದುವರೆದರೆ ಸರ್ಕಾರ ಅಗತ್ಯ ನೆರವು ನೀಡಬೇಕು ಎಂದರು.
ಆದರೆ ಉಳುಮೆ ಮಾಡಿ ಇವತ್ತು ಬಿತ್ತನೆ ಹಾಕಿ ಬಿತ್ತನೆಯನ್ನು ಹೊರಗಡೆ ಏನು ಮೊಳಕೆ ಬಂದ ಮೇಲೆ ಅದು ನಮ್ಮ ಕಣ್ಣು ಮುಂದ್ಗಡೆನೆ ಇವತ್ತು ತುಂಬಾ ಭೀಕರವಾಗಿ ಇವತ್ತು ಎಲ್ಲನೂ ಒಣಗೋಯ್ತು.
ಬೇಸಿಗೆ ಬಂದರೆ ಅಂತೂ ಒಂದೊಂದು ಹನಿ ನೀರಣ್ಣ ಕೆಳಗಡೆ ಹಸಿರು ನೀರು, ಆ ಥರ ನೀರು ತಗೊಂಡು ಬಟ್ಟೆ ಒಗೆಯೋಕ್ಕೆ, ಸ್ನಾನಕ್ಕೆಲ್ಲ ಅದನ್ನೇ ಅದನ್ನೇ ಬಳಸಬೇಕು.
ಶಿವಗಂಗೆ ಗ್ರಾಮದ ನಿವಾಸಿ ರತ್ನಮ್ಮ, ಬೇಸಿಗೆ ಬಂದರೆ ಹನಿ ನೀರಿಗೂ ಪರದಾಡುವ ಸ್ಥಿತಿ ನಮಗೆ ಎದುರಾಗುತ್ತದೆ.
ಅಲ್ಲಿ ಇಲ್ಲಿ ಹನಿ ಹನಿ ಬರೋ ನೀರಣ್ಣ ಎಷ್ಟೊತ್ತಿಗೆ ನೀರು ಸಿಗೋಲ್ಲ.
ಸಾಕಷ್ಟು ಬಾರಿ ನೀರು ಕಲುಷಿತಗೊಂಡಿದ್ದರೂ ಅದನ್ನೇ ಕಾಯಿಸಿ ಬಳಸಿದ್ದೇವೆ ಎಂದು ಬೇಸರ ವ್ಯಕ್ತಪಡಿಸಿದರು.
ಅಲ್ಲಿ ಬಾವಿಗೆ ಹೋಗಿ ಇಳಿದು ತರ್ತೀವಿ. ಆ ಮೆಟ್ಲು ಒಳಗಡೆ ಇಳಿದು ಮೆ ಅದು ಮೆಟ್ಲುಗಳೆಲ್ಲ ಮುರಿದೋಗಿದೆ. ಅಲ್ಲಿ ಅಲ್ಪ ಸ್ವಲ್ಪ ಏನೋ ಕೈ ಕೈಯ ಕಾಲ ಜಾರಿದ್ರೆ ಬಾವಿಯಲ್ಲಿ ಬಿದ್ದೋಗೋದೇ ಸರಿನೇ.
ಬೆಳಗ್ಗೆ ಬಕೆಟ್ ಹಾಕ್ಬಿಟ್ಟು ಬಂದರೆ ಮಧ್ಯಾಹ್ನ ಒಂದು ಗಂಟೆ ಎರಡು ಗಂಟೆಗೆ ಒಂದೊಂದು ತಂಬಿಗೆ ನೀರು ಸಿಗುತ್ತೆ.
ಸ್ಥಳೀಯರಾದ ಅರುಣ ಹಾಗೂ ಚೌಡಪ್ಪ, ಬೆಟ್ಟದ ನಿವಾಸಿಗಳು ಹಾಗೂ ಸುತ್ತಮುತ್ತಲ ಗ್ರಾಮಸ್ಥರು ಎದುರಿಸುತ್ತಿರುವ ನೀರಿನ ಸಮಸ್ಯೆ ಕೇಳುವವರಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದರು.
ಆ ನೀರನ್ನೇ ತಗೊಂಡು ನಾವು ಬಳಸ್ಕೊತಾ ಇರೋದು. ಬೆಟ್ಟದ ಮೇಲೆ ನೀರಿಗೆ ತುಂಬ ಬಾಧೆ. ಪ್ರತಿಯೊಂದಕ್ಕೂ ಎಲ್ಲ ಕೆಳಗಡೆನೇ ಹೋಗಿ ತಗೊಂಬಂದು ಬದುಕ್ತಾ ಇರೋದು ಬೆಟ್ಟದ ಮೇಲೆ ಜನ. ನೀರಿಗೇನು ಕೆಳಗಡೆ ಏನು ಹೋಗ್ತಾ ಇಲ್ಲ. ಈ ವರ್ಷ ನೀರಿಗೆ ಕೆಳಗಡೆಯಿಂದ ಮೇಲ್ಗಡೆಯಿಂದ ಪರದಾಡ್ಬಿಟ್ಟಿದ್ದಾರೆ ಸರ್ ಎಲ್ಲರೂ.
ನಾವು ಹೆಂಗಸರು ಮಕ್ಕಳು ಎಲ್ಲನೂ ಬಾವಿನಲ್ಲಿ ಸೇದ್ಕೊಂಬರ್ತಾರೆ. ಆ ಬಂದ್ರೂ ನೀರು ಒಬ್ರಿಗೋದ್ರು ಒಬ್ರಿಗೆ ನೀರು ಸಿಕ್ಕಲ್ಲ. ಕುಡಿಯೋ ನೀರಿಗೂ ತೊಂದರೆ ಆಗಿದೆ. ಎಲ್ಲ ಮಣ್ಣು ನೀರು ಸಿಕ್ಕಲ್ಲ. ಈಗೆಲ್ಲ ನೀರೂ ಎಲ್ಲ ಕಮ್ಮಿ ಆಗ್ಬಿಟ್ಟಿದೆ. ಪಾಪ ಮಕ್ಳಿಗೆ, ಹೆಂಗಸರು ಮಕ್ಳಿಗೆಲ್ಲ ನಮಗೂ ಎಲ್ಲ ಕಷ್ಟ ಆಗಿದೆ.
ಈಗ ಕುಡಿಯ ನೀರಿನ ವಿಷಯಕ್ಕೆ ಸಂಬಂಧಪಟ್ಟಂತೆ ನಮ್ಮಲ್ಲಿ ಕೇವಲ ಇವತ್ತಿನ ಪ್ರಸ್ತುತ ಸಮಯಕ್ಕೆ ಐದು ಗ್ರಾಮಗಳು ಮಾತ್ರ ಸ್ವಲ್ಪ ನೀರಿನ ಕೊರತೆ ಉಂಟಾಗಿದೆ.
ಕೋಲಾರ ಜಿಲ್ಲಾ ಪಂಚಾಯಿತಿ ಉಪಕಾರ್ಯದರ್ಶಿ ಶಿವಕುಮಾರ್, ಜಿಲ್ಲೆಯ ಕೆಲ ಗ್ರಾಮಗಳಲ್ಲಿ ಬರ ಪರಿಸ್ಥಿತಿ ಎದುರಾಗಿದೆ. ಮುಂಗಾರು ಮಳೆ ಮತ್ತಷ್ಟು ವಿಳಂಬವಾದರೆ ಮತ್ತಷ್ಟು ಸಮಸ್ಯೆ ಎದುರಾಗಲಿದೆ ಎಂದರು.
ಕುಡಿಯುವ ನೀರು ವಿಚಾರ ಬಂದಾಗ ನಾವು ಮುಂದೆ ಒಂದು ತಿಂಗಳಿಗೆ ಸಂಭವಿಸಬಹುದಾದಂತಹ ಒಂದು ಗ್ರಾಮಗಳನ್ನು ಕೂಡ ಪಟ್ಟಿ ಮಾಡ್ಕೊಂಡು ಸುಮಾರು ಒಂದು ಅರವತ್ತರಿಂದ ಎಪ್ಪತ್ತು ವಿಲೇಜ್ಗಳು ಪಟ್ಟಿಯಾಗಿದ್ದಾವೆ. ಸೊ ಅವು ಸಂಭವಿಸಬಹುದು ಅಂತ ಇದೆ. ಬಟ್ ಏನಾದರೂ ಇದೇ ರೀತಿ ಮಳೆ ಕಂಟಿನ್ಯೂ ಆಯಿತು ಅಂತಂದ್ರೆ ಆ ಸಮಸ್ಯೆ ಏನು ಅಷ್ಟಾಗಿ ನಮಗೆ ಬರೋದಿಲ್ಲ.
ಏಪ್ರಿಲ್ ಮತ್ತು ಅಕ್ಟೋಬರ್ ತಿಂಗಳಲ್ಲಿ ಶೇಕಡ ಎಪ್ಪತ್ತಕ್ಕಿಂತ ಜಾಸ್ತಿಯಷ್ಟು ಡೆಫಿಸಿಟ್ ಇದೆ.
ಕೃಷಿ ಇಲಾಖೆ ಜಂಟಿ ನಿರ್ದೇಶಕಿ ಸುಮಾ ಎಂಆರ್, ಕಳೆದ ವರ್ಷ ಜಿಲ್ಲೆಯಲ್ಲಿ ಒಂದು ಲಕ್ಷ ಎರಡು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಬಿತ್ತನೆ ಮಾಡುವ ಗುರಿ ಹೊಂದಲಾಗಿದ್ದು, ಮಳೆ ಕೊರತೆಯಿಂದ ಕೇವಲ ಐವತ್ಮೂರು ಹೆಕ್ಟೇರ್ ಪ್ರದೇಶದಲ್ಲಿ ಮಾತ್ರ ಬಿತ್ತನೆಯಾಗಿದೆ ಎಂದರು.
ಹಾಗಾಗಿ ಕೃಷಿ ಚಟುವಟಿಕೆಗಳಿಗೆ ತೊಂದರೆ ಆಗಿ ನಮ್ಮದು ಮುಂಗಾರಿಗೆ ಎಷ್ಟು ಬಿತ್ತನೆಯ ಪ್ರದೇಶ ಆಗಬೇಕಾಗಿತ್ತು ಅಷ್ಟಾಗಲಿಲ್ಲ. ಒಂದು ಲಕ್ಷದ ಎರಡು ಸಾವಿರದ ಐವತ್ತು ಐನೂರು ಅಷ್ಟು ನಮಗೆ ಗುರಿ ಇತ್ತು. ಆದರೆ ಬಿತ್ತನೆ ಆಗಿದ್ದು ಕೇವಲ ಐವತ್ತ್ಮೂರು ಸಾವಿರದ ಒಂಬೈನೂರು ಹೆಕ್ಟೇರ್ ಮಾತ್ರ ಮುಂಗಾರಿನಲ್ಲಿ ಬಿತ್ತನೆ ಆಗಿರ್ತದೆ.